ಹಾಯ್ ಸ್ನೇಹಿತರೆ, Kannada quiz ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿನ ಪ್ರಶ್ನೆಗಳು ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಇವತ್ತಿನ ಮೊದಲನೆಯ ಪ್ರಶ್ನೆ,
ಭಾರತದ ಪಂಚನದಿಗಳ ನಾಡು ಯಾವುದು? A Punjab, B Karnataka, C Odisha, D Kerala. A Punjab. ಭಾರತದ ಪಂಚನದಿಗಳ ನಾಡು ಎಂದು ಪಂಜಾಬ್ ರಾಜ್ಯವನ್ನು ಕರೆಯುತ್ತಾರೆ. ಪ್ರಶ್ನೆ ಎರಡು, ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಎ ಮಲಪ್ರಭಾ, ಬಿ ಕಾಳಿ ನದಿ, ಸಿ ತುಂಗಭದ್ರಾ ನದಿ, ಡಿ ಘಟಪ್ರಭಾ ನದಿ. ಸಿ ತುಂಗಭದ್ರಾ ನದಿ. ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿ ತುಂಗಭದ್ರಾ ನದಿಯಾಗಿರುತ್ತದೆ. ಪ್ರಶ್ನೆ ಮೂರು, ಭಾರತದ ದಕ್ಷಿಣದ ಗಂಗೆ ಯಾವುದು? A Godavari, B Kaveri, C Kapila ನದಿ, ಡಿ ಕೃಷ್ಣಾ ನದಿ. ಬಿ ಕಾವೇರಿ ನದಿ. ಭಾರತದ ದಕ್ಷಿಣದ ಗಂಗೆ ಎಂದು ಕಾವೇರಿ ನದಿಯನ್ನು ಕರೆಯುತ್ತಾರೆ. ಪ್ರಶ್ನೆ ನಾಲ್ಕು, ಕರ್ನಾಟಕದ ಹೆಬ್ಬಾಗಿಲು ಯಾವುದು? A Shivamogga, B Bidar, C Chamarajanagar, D Mangaluru. D Mangaluru. ಮಂಗಳೂರನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಭಾರತದ ಸಂವಿಧಾನ ಜಾರಿಗೆ ಬಂದ ವರ್ಷ ಯಾವುದು? ಎ ಹತ್ತೊಂಬತ್ತು ನೂರ ಐವತ್ತು, ಬಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಸಿ ಹತ್ತೊಂಬತ್ತು ನೂರ ನಲವತ್ತೆಂಟು, ಡಿ ಹತ್ತೊಂಬತ್ತು ನೂರ ಐವತ್ತೊಂದು. ಎ ಹತ್ತೊಂಬತ್ತು ನೂರ ಐವತ್ತು. ಭಾರತ ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೆ ಬರುತ್ತದೆ. ಪ್ರಶ್ನೆ ಆರು, ಭಾರತದ ಡೈಮಂಡ್ ಸಿಟಿ ಯಾವುದು? A Bengaluru, B Surat, C Delhi, D Mumbai. B Surat. ಸೂರತನ್ನು ಭಾರತದ ಡೈಮಂಡ್ ಸಿಟಿ ಎಂದು ಕರೆಯುತ್ತಾರೆ. ಪ್ರಶ್ನೆ ಏಳು, ಬಿಳಿ ಬಂಗಾರ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಹತ್ತಿ, ಬಿ ಹಾಲು, ಸಿ ಚಿನ್ನ, ಡಿ ನೀರು. ಎ ಹತ್ತಿ. ಬಿಳಿ ಬಂಗಾರ ಎಂದು ಹತ್ತಿಯನ್ನು ಕರೆಯುತ್ತಾರೆ. ಭಾರತದಲ್ಲಿ ಕೇಸರಿ ಬೆಳೆಯುವ ಏಕೈಕ ಸ್ಥಳ ಇದಾಗಿದೆ. A Odisha, B Karnataka, C Kerala, D Jammu ಮತ್ತು ಕಾಶ್ಮೀರ.
ಡಿ ಜಮ್ಮು ಮತ್ತು ಕಾಶ್ಮೀರ. ಇದು ಭಾರತದಲ್ಲಿ ಏಕೈಕ ಕೇಸರಿ ಬೆಳೆಯುವ ಸ್ಥಳ ಆಗಿದೆ. ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada quiz ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.